ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಗೆಳೆಯರೆ, ಕರ್ನಾಟಕದ ಸಿಂಗಂ, ಲಕ್ಷಾಂತರ ಯುವಕರ ಸ್ಫೂರ್ತಿ, ದಕ್ಷ ಮತ್ತು ಖಡಕ್ I P S officer, ಕರ್ನಾಟಕದ ಹಲವೆಡೆ ತಮ್ಮ ಸೇವೆ ಸಲ್ಲಿಸಿ ತಮ್ಮದೇ ಆದ ಫ್ಯಾನ್ಸ್ ಬೇಸ್ ಹೊಂದಿದ ಪೊಲೀಸ್ ಇಲಾಖೆಯ ಕೀರ್ತಿ ಅಂದರೆ ಅದುವೇ I P S Annamalai Kuppuswamy. ಸದ್ಯ ಕಳೆದ ಐದು ವರ್ಷಗಳಿಂದ ತಮಿಳುನಾಡು ರಾಜ್ಯದ BJP ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಬಿಜೆಪಿಯ ಸುಳಿವೇ ಇಲ್ಲದ ರಾಜ್ಯದಲ್ಲಿ ಒಂದಿಷ್ಟು ಛಾಪು ಮೂಡಿಸಿದ ಪ್ರಾಮಾಣಿಕ ಮಾಜಿ I P S officer ಅಂದರೆ ಅದುವೇ ಅಣ್ಣಾಮಲೈ. ತಮಿಳುನಾಡು ರಾಜ್ಯ BJP ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ದಾರೆಂಬ ಸುದ್ದಿಗಳು ಹರಿದಾಡ್ತಾ ಇರೋ ಬೆನ್ನಲ್ಲೇ ಈ ಬಗ್ಗೆ ಅಣ್ಣಾಮಲೈ ಸಹ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಾಗಿಯೂ ಸಹ ಮಾಧ್ಯಮಗಳ ಮುಂದೆ ಮಾಹಿತಿ ನೀಡಿದ್ದಾರೆ. ಇದೆಲ್ಲ ಸದ್ದು ಮಾಡ್ತಾ ಇರೋ ಜೊತೆ ಜೊತೆಗೆ ಕರ್ನಾಟಕದ BJP ಒಳಜಗಳ ಸಹ ಸದ್ದಿಲ್ಲದೆ ಗಗನಕ್ಕೇರಿದೆ. ಒಂದು ಕಡೆ ಬಿಜೆಪಿಯ ಹಿರಿಯ ಶಾಸಕ ಹಾಗೂ ಮಾಜಿ ಮಂತ್ರಿ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೆಸರಾಗಿರುವ ಬಸವನಗೌಡ ಪಾಟೀಲ್ ಯತ್ನಾಳ್ ರವರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪರವರ ಪುತ್ರ ವಿಜಯೇಂದ್ರರವರ ಬಣಗಳ ಮಧ್ಯೆ ಭಿನ್ನಾಭಿಪ್ರಾಯಗಳಿಂದ ರಾಜ್ಯ ಬಿಜೆಪಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ನಾಯಕನಿಲ್ಲದ ದೋಣಿಯಂತೆ ಸಾಗ್ತಿದೆ ಅನ್ನೋದು ಹಲವರ ಅಭಿಪ್ರಾಯ. ಈ ಸಂದರ್ಭದಲ್ಲಿ ತಮಿಳುನಾಡು ರಾಜ್ಯದ ಅಧ್ಯಕ್ಷ ಸ್ಥಾನಕ್ಕೆ ಕೇಂದ್ರ BJP ಅಣ್ಣಾಮಲೈರವರಿಂದ ರಾಜೀನಾಮೆ ನೀಡಿಸಿರೋದು ಒಂದಿಷ್ಟು ಕುತೂಹಲಗಳ ಜೊತೆಗೆ ಗೊಂದಲಗಳನ್ನು ಸಹ ಸೃಷ್ಟಿ ಮಾಡಿದೆ. ಹಾಗಾದ್ರೆ ಈ ವಿಚಾರಗಳೇನು ಅನ್ನೋದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಬದಲಾವಣೆ, ಒಳಜಗಳ ಸರ್ವೇಸಾಮಾನ್ಯ. ಇದರ ಬೆನ್ನಲ್ಲೇ ಕೇಂದ್ರ BJP ಅವರ ರಾಜೀನಾಮೆ ಬಯಸಿರೋದು ಅಚ್ಚರಿ ಅನಿಸಿದ್ರೂ ಸಹ ಇಂತಹ ರಾಜಕೀಯ ಬದಲಾವಣೆಗಳು ಆಗ್ತಾ ಇರುತ್ತೆ. ಹಾಗಂತ ಸುಮ್ಮನಿರೋದು ಎಷ್ಟು ಸರಿ? ಸದ್ಯ ರಾಜ್ಯ ಬಿಜೆಪಿಯ ಒಳಜಗಳ ಅಣ್ಣಾಮಲೈ ಅವರನ್ನ ಕರ್ನಾಟಕ ಬಿಜೆಪಿಗೆ ಕರೆತರುತ್ತಾ ಅನ್ನುವುದು ಸಾಕಷ್ಟು ಜನರ ಪ್ರಶ್ನೆ. ಹೌದು, ಈಗಿನ ಪರಿಸ್ಥಿತಿಯಲ್ಲಿ ರಾಜ್ಯಕ್ಕೆ ಅಣ್ಣಾಮಲೈ ಬಂದು ಅವರಿಗೆ ಸೂಕ್ತ ಸ್ಥಾನಮಾನ ನೀಡಿದ್ದೇ ಆದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದಿಷ್ಟು ಬದಲಾವಣೆ ಕಾಣಲು ಸಾಧ್ಯ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅಣ್ಣಾಮಲೈ ರಾಜ್ಯ ರಾಜಕಾರಣಕ್ಕೆ ಬಂದರೆ ಅದು ರಾಜ್ಯ ಬಿಜೆಪಿಗೆ ಒಂದಿಷ್ಟು ಬಲವನ್ನ ಕೊಡಬಹುದು ಹಾಗೂ ಒಂದಿಷ್ಟು ಬದಲಾವಣೆಗಳನ್ನು ಸಹ ಕಾಣಬಹುದು. ಹಾಗಾದರೆ ಅಣ್ಣಾಮಲೈ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಒಂದಿಷ್ಟು ಬದಲಾವಣೆ ತರ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಗೆಳೆಯರೆ, ಇದು ಪ್ರಜಾಪ್ರಭುತ್ವ. ಯಾರು ಎಲ್ಲಿಂದ ಬೇಕಾದರೂ ರಾಜಕೀಯ ಮಾಡ್ಬೋದು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವು ಈಗಲೂ ಸಹ ಕಾಣ್ತಾ ಇದ್ದೇವೆ. ನರೇಂದ್ರ ಮೋದಿ, ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ, ವೀರಪ್ಪ ಮೊಯ್ಲಿ ಹೀಗೆ ಸಾಕಷ್ಟು ಜನ ತಮ್ಮ ಸ್ವಕ್ಷೇತ್ರದಿಂದ ಬೇರೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ರಾಜಕೀಯವನ್ನ ಮಾಡಿರೋದು ನಮ್ಮ ಕಣ್ಣ ಮುಂದೆ ಕಾಣ್ತಿದೆ. ಅದೇ ರೀತಿಯ ಬದಲಾವಣೆಗಳು ರಾಜ್ಯದಲ್ಲೂ ಸಹ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ರಾಜಕೀಯಕ್ಕೆ ಯುವಕರು ಬರಬೇಕು, ಅದರಲ್ಲೂ ವಿದ್ಯಾವಂತರು ಬರಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಬೇಡಿಕೆ ಜೊತೆಗೆ ಅಭಿಪ್ರಾಯವೂ ಸಹ. ಈ ತರಹದ ಮಧ್ಯೆ ರಾಜಕೀಯಕ್ಕೆ ಮಾಜಿ I P S ಅಧಿಕಾರಿಗಳಿಗಿಂತ ಇನ್ಯಾರನ್ನ ನಿರೀಕ್ಷಿಸಲು ಸಾಧ್ಯ? ಇಂಥವರು ರಾಜ್ಯ ರಾಜಕಾರಣಕ್ಕೆ ಬರೋದನ್ನ ವಿರೋಧಿಸಲು ಸಾಧ್ಯವಿಲ್ಲ. ಇವರೇನಾದರೂ ರಾಜ್ಯ ಬಿಜೆಪಿಗೆ ಬಂದಿದ್ದೇ ಆದರೆ ಸಾಕಷ್ಟು ಯುವಕರ ಬೆಂಬಲ ಸಿಗುತ್ತಾ? ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗುತ್ತಾ? ಈ ಮೂಲಕ ಅಣ್ಣಾಮಲೈರವರು ರಾಜಕೀಯದ ಅಸ್ತಿತ್ವವನ್ನು ಉಳಿಸ್ಕೊಳ್ತಾರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.